ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕೋರ್ಟ್ಗೆ ಹೋಗಿದ್ವಿ.
ಇದ್ರು ಎಲ್ಲ ಚೆನ್ನಾಗಿ.
ನಿಮ್ ಭೇಟಿ ಮಾಡಕ್ ಮಾತ್ರ ಬಂದಿರ?
ಇದು ಅಷ್ಟೇನಾ ಕಾರ್ಯಕರ್ತರದ್ದೇನಿಲ್ಲ.
ಅಲ್ಲ, ನಿಮ್ ಭೇಟಿ ಮಾಡಿದ್ರೆ ಇಂಪಾರ್ಟೆಂಟ್ ಪರ್ಸನ್ಸ್ ಎಲ್ಲ ಇದ್ದೇ ಇರ್ತಾರಲ್ಲ.
ಅಲ್ಲ, ಅದಕ್ಕೆ ಇಂಪಾರ್ಟೆಂಟ್ ಅಯ್ಯೋ ಅಂತಂದ್ರೆ ಅದೇ ಬೇರೆ ಕಡೆ ಹೊಡ್ಸಕ್ಕೆ ನೀನು ಹೇಳ್ತಾ ಏನು ಅವ್ರ ತವಾಕಿಸ್ಕೊಳ್ಳಿ ಅಂತ ಹಂಗಿಲ್ಲ, ಎಲ್ಲರೂ ಇದ್ರೆ ನಾನು ಅಷ್ಟೇ.
ಇಡೀ ಜಿಲ್ಲೆನೇ ಇದ್ದಂಗೆ.
ಅದರಿಂದ
ಅದೇ ಸರ್, ಈಗ ಮುಂದೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ.
ಮಹೇಶ್ ಈಗ ಇವರೆಲ್ಲ ಹಳವರೇ ಇದ್ದಾರೆ. ಬಂದ್ರು ಕುಮಾರ್ ಪಾಪ ಮೈಸೂರಿಗೆ ಬಂದ್ರು ಪಾಪ, ನಾವು ಹೇಳೋದಕ್ಕೆ.
ಬಂದ್ರು ಕುಮಾರ್
ಗೊತ್ತಲ್ಲ, ಗೊತ್ತಿಲ್ಲ.
ನಿಮಗೋಸ್ಕರ ಬಂದಾರೆ ಇಲ್ಲಿಗೆ.
ಮಾಡಿದ್ರು ಫೋನ್.
ಇಲ್ಲ, ಮೊನ್ನೆ ಈಗ ಮೊನ್ನೆಯಿಂದ ಅವರು ಫೋನ್ ಮಾಡಿ ಇದೇನು ಎಲ್ಲಿ ಇದು ಇಲ್ಲ
ಇದೇ
ನಾನು ಇವ್ರಿಗೆ ಫೋನ್ ಮಾಡಿದ್ದೆ, ಇದೇನು ನಮ್ದೇ ಚೌಟ್ರಿಲಿ ನೀವು ಮೊನ್ನೆ ಮೀಟಿಂಗ್ ಮಾಡಿದ್ರೆ ನನಗೆ ಗೊತ್ತಿಲ್ಲ.
ತಾಳಪ್ಪ, ನಾನೇ ಭೇಟಿ ಮಾಡಕ್ಕಾಗಿಲ್ಲ ಇನ್ನು. ಇವ್ರ ಚೌಟ್ರಿಲೆ
ಇವ್ರಿಗೆ ಗೊತ್ತಿಲ್ಲ ಅಂದ್ರೆ
ಅದೇ ನಾವು ಕರೆಕ್ಟ್ ಅಲ್ಲೇ ವರ್ಣದಲ್ಲಿ
ಅದೇ ಇದೇ ಫಸ್ಟ್ ಟೈಮ್ ನಾವು ಭೇಟಿ ಆಯ್ತಾ ಇರೋದು, ಒಂದು ಸಮಾರಂಭದಲ್ಲಿ ಕೂಡ ಭೇಟಿ ಆಗಿಲ್ಲ.
ಇದು ಶಾಂತಲಾ ಕುಮಾರ್.
ಬೇರೆ ಬೇರೆ ಕಡೆ ಭೇಟಿ ಆಗಿದ್ದೀವಿ, ಫೋನಲ್ಲಿ ಮಾತಾಡಿದ್ದೀವಿ.
ಹಾ, ಶಾಂತಲ ಕುಮಾರ್ ಬಂದಾರು.
ಅದೇ ಮೈಸೂರಲ್ಲಿ ನಮ್ಮ ಒಟ್ಟಿಗೆ
ಎದುರುಗಡೆ.
ಸ್ವಾಮಿ, ನೀವು ನಮ್ಗೆ ಬಂದ್ರು ಸಿಗ್ತಿರೋ ಇಲ್ವೋ, ನಮ್ಮ ಕೆಲಸ ನಾವು ಮಾಡೇ ಮಾಡ್ತೀವಿ. ಕಾಣಲಿ ಕಾಣದೇ ಇರಲಿ, ದಳದವರು ನಾವೆಲ್ಲ ಕಮಿಟೆಡ್ ಕಾರ್ಯಕರ್ತರು ಹಾಗೆ ಇರಿ. ನಾವು ಯಾವುದೇ ಆಸೆ ಹಿಂಸೆಗೆ ಒಳಗೆ ಹೋದವರಲ್ಲ, ನಾವು ಮಾಡೇ ಮಾಡ್ತೀವಿ. ಆದ್ರೆ ನೀವು ಒಂದ್ಸರಿ ಮುಖ ನೋಡ್ಬೇಕಲ್ಲ.
ಒಂದೆರಡು ಬಿಡಿ, ಒಂದೆರಡು ಮಾತು.
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ಈ ದಿನ ಲೋಕಸಭಾ ಚುನಾವಣೆಯ ಚಾಮರಾಜನಗರ ಮೀಸಲು ಕ್ಷೇತ್ರದ ಅಭ್ಯರ್ಥಿಗಳಾದಂಥ ಸನ್ಮಾನ್ಯ ಶ್ರೀ ಬಾಲರಾಜ್ರವರು ಈ ದಿನ ನಮ್ಮ JDS ಪಕ್ಷ ಮತ್ತು BJP ಪಕ್ಷದ ಒಂದು ಸಂಯುಕ್ತ ಸಭೆಗೆ ಬಂದಿರತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ಭಾಳ ಸಂತೋಷ ಆಗಿದೆ. ಹಾಗಾಗಿ ನಾನು ತಾಲೂಕು ಅಧ್ಯಕ್ಷ, JDS ಪಕ್ಷದ ತಾಲೂಕು ಅಧ್ಯಕ್ಷನಾಗಿ ನಾನು ಅತ್ಯಂತ ಹೃತ್ಪೂರ್ವಕವಾಗಿ ಶ್ರೀ ಬಾಲರಾಜನವರನ್ನು ನಾನು ಈ ಸಭೆಗೆ ಸ್ವಾಗತವನ್ನು ಮಾಡ್ತೇನೆ. ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎನ್ ನರಸಿಂಹಸ್ವಾಮಿಯವರನ್ನು ಸಹ ಈ ದಿವಸ ನಮ್ಮ ಈ ಒಂದು ಸಭೆಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತೇವೆ. ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಮಹಾದೇವಯ್ಯನವರು, ಅವರು ನಂಜನಗೂಡು ತಾಲೂಕಿಗೆ ಭಾಳ ಹಳಬರು. ನನಗೂ ಅವರು ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿದ್ದ ಮುಂದೂ ಕೂಡ ನಮಗೆ ಭಾಳ ವಿಶ್ವಾಸಿಗಳು. ಹಾಗಾಗಿ ಅವ್ರನ್ನ ನಾನು ಈ ಒಂದು ಸಭೆಗೆ ಅತ್ಯಂತ ಹೃತ್ಪೂರ್ವಕವಾಗಿ ನಾನು ಸ್ವಾಗತ ಮಾಡ್ತೇನೆ.
ಮಾದೇವನವ್ರಿಗೆ.
ಅಂದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಕಾರ್ಯಕರ್ತರು ಬರಲಿಕ್ಕೆ ಅನುಕೂಲ ಆಗ್ತದೆ. ಈ 12 ಗಂಟೆಗೆ ನಮಗೆ ಮೆಸೇಜ್ ಬಂತು. ಆ ತಕ್ಷಣ ನಾವು ನಮ್ಮ ಕಾರ್ಯಕರ್ತ ಬಂಧುಗಳಿಗೆ, ನಮ್ಮ ನಾಯಕರುಗಳಿಗೆ ಫೋನ್ ಮಾಡಿ ನಾವು ಇಷ್ಟು ಸುಮಾರು ಜನನ ಕರೆದಿದ್ದೀವಿ. ಹಾಗೂ ಕೂಡ ಬೆರಳೆಣಿಕೆಯಷ್ಟು ನಮ್ಮ ಕಾರ್ಯಕರ್ತರು ಬಂದಿದ್ದಾರೆ.
ಇನ್ನು ಮುಂದಾದರೂ ಕೂಡ ಮುಂಚಿತವಾಗಿ ನಮಗೆ ಪ್ರೋಗ್ರಾಮ್ ಕೊಟ್ಟರೆ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಕಾರ್ಯಕರ್ತ ಬಂಧುಗಳನ್ನು ಸೇರಿಸಿ ಚುನಾವಣಾ ಪ್ರಚಾರದಲ್ಲಿ ಅವರು ಕೂಡ ಪಾಲ್ಗೊಳ್ಳೋ ರೀತಿ ಮಾಡೋದಕ್ಕೆ ಅವಕಾಶ ಆಗುತ್ತೆ. ಮುಂದಿನ ದಿನಗಳಲ್ಲಿ ಆ ಒಂದು ರೀತಿ ಮಾಡಬೇಕು ಅಂತೇಳಿ ನಾನು ಅಧ್ಯಕ್ಷನಾಗಿ ಅವರನ್ನು ಪ್ರಾರ್ಥನೆ.
ನಾವು ಎಲ್ಲ ತಾಲೂಕಿನಲ್ಲೂ ಭಾಳಷ್ಟು ಕನ್ಫ್ಯೂಷನ್ ಆಗಿದೆ. ನಮ್ಮ ಬೇರೆ ಬೇರೆ ತಾಲೂಕುಗಳಲ್ಲಿ ಬೇರೆ ಬೇರೆ ಸುದ್ದಿಗಳನ್ನ ಹರಡಿಸ್ಬಿಟ್ಟು ಕನ್ಫ್ಯೂಷನ್ ಮಾಡ್ಕೊಂಡಿದ್ದಾರೆ. ನಮ್ಮ ಗಮನದಲ್ಲಿರಲಿ, ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಸಹ ನಮ್ಮ ಪಕ್ಷದ ಅಭ್ಯರ್ಥಿಗೆ ಎಬೋವ್ 70% ಆಕ್ಟಿವಿಟೀಸ್ ನಡೀತಾ ಇದೆ ಸರ್. ನಿಮಗೆ ಗಮನದಲ್ಲಿರಲಿ, ಯಾವುದೇ ಕ್ಷೇತ್ರದಲ್ಲೂ ಸಹ ಭಿನ್ನಾಭಿಪ್ರಾಯವಿಲ್ಲ, ಎಲ್ಲ ಕಡೆನೂ ತುಂಬ ಚೆನ್ನಾಗಿದೆ. ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲೂ ಸಹ ತುಂಬ ತುಂಬ ಚೆನ್ನಾಗಿದೆ. ಅದರಿಂದ ಯಾರೂ ಸಹ ಕನ್ಫ್ಯೂಸ್ ಮಾಡ್ಕೋಬೇಡಿ. ಕ್ಯಾಂಡಿಡೇಟು ಎಲ್ಲಾದರೂ ಸಹ ಎಲ್ಲ ಭಾಳ ಸ್ನೇಹಿತರುಗಳು, ಭಾಳ ಕಾರ್ಯಕರ್ತರುಗಳು, ಬೇರೆ ಪಕ್ಷದ ಕಾರ್ಯಕರ್ತರುಗಳು ಸಹ ಬಂದು ಅವ್ರನ್ನ ಮುತ್ತಿಗೆ ಹಾಕೊಂಡು ನಾವು ನಿಮ್ಗೆ ಸಹಾಯ ಮಾಡ್ತೀವಿ, ನಾವು ಈ ಸರಿ ಲಾಸ್ಟ್ ಟೈಮ್ ಕಾಂಗ್ರೆಸ್ ಸಪೋರ್ಟ್ ಮಾಡಿದ್ವಿ, ಆದರೆ ಈ ಬಾರಿ ನಿಮಗೆ BJPಗೆ ನಮಗೆ ಮೋದಿ ಬೇಕು, ನಮ್ಮ ರಕ್ಷಣೆ ಮಾಡೋರು ಬೇಕು, ನಮ್ಮ ಸರ್ಕಾರ ನಮ್ಮ ಇದನ್ನ ದೇಶವನ್ನು ಕಾಯ್ತಕ್ಕಂಥ ವ್ಯಕ್ತಿ ಬೇಕು, ನಮಗೆ ಆ ಶಕ್ತಿ ಇರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವ್ರಿಗೆ ಅಂತ ಹೇಳ್ಬಿಟ್ಟು ಭಾಳಷ್ಟು ಜನ ಬಂದು ಮುತ್ತಿಗೆ ಹಾಕೊಂಡು ಅವ್ರನ್ನ ಕೇಳ್ತಾ ಇದ್ದಾರೆ. ನಮ್ಮ ಪಕ್ಷದ ಅಭ್ಯರ್ಥಿ 100ಕ್ಕೆ 100% ಗೆಲ್ತಾರೆ ಅಂತಕ್ಕಂಥ ವಾತಾವರಣ ಇದೆ. ಅದೇ ರೀತಿ ನಮ್ಮ ನಂಜನಗೂಡು ಸಹ ತಾವೆಲ್ಲರೂ ಸಹ ತಾವು ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ನಮ್ಮ ಬಾಲರಾಜ್ ಅವರಿಗೆ ಅತ್ಯಂತ ಹೆಚ್ಚಿನ ಮತವನ್ನು ಕೊಡಿಸಿ ಅವ್ರು ಗೆಲ್ಲಿಸ್ಕೊಡ್ಬೇಕು. ಜೊತೆಗೆ ನಮ್ಮ ಈ ಕ್ಷೇತ್ರದ ಮಾಜಿ ಶಾಸಕರು ಸಹ ಬರಬೇಕಾಯ್ತು, ಆದರೆ ಬೆಳಿಗ್ಗೆ ಬಂದಿದ್ದರು, ಅನ್ಯಥಾ ಬೇರೆ ಕಾರಣಗಳಿಂದ ಅವರು ಬರೋಕ್ಕಾಗೋದಿಲ್ಲ. ಎಲ್ಲ ಸಂದರ್ಭದಲ್ಲೂ ಕಾರ್ಯಕರ್ತರ ಸಭೆಗಳಲ್ಲೂ ಬೇರೆ ಬೇರೆ ಪ್ರವಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸನ್ಮಾನ್ಯ ಮಾಜಿ ಶಾಸಕರು ಸಹ ನಮ್ಮ ಜೊತೆ ಬಂದೇ ಬರ್ತಾರೆ. ನಾವೆಲ್ಲ ಇರ್ತೀವಿ, ಒಗ್ಗಟ್ಟಾಗಿ ನಾವೆಲ್ಲ ಕೆಲಸ ಮಾಡ್ತೀವಿ. ದಯಮಾಡಿ ತಾವೆಲ್ಲ ನಮ್ಮ ಅಭ್ಯರ್ಥಿನ ಅತ್ಯಂತ ಹೆಚ್ಚಿನ ಮತಗಳನ್ನು ಕೊಟ್ಟು ಅವ್ರನ್ನ ಜಯಶೀಲರನ್ನಾಗಿ ಮಾಡಿಸ್ಕೊಡ್ಬೇಕು. ಜೊತೆಗೆ ನಮ್ಮ ಇವರು ಯಾರೋ ನಮ್ಮ ನರಸಿಂಹಸ್ವಾಮಿಗಳು ಅವರು ಮತ್ತು ನಮ್ಮ ಮಹಾದೇವ ಸ್ವಾಮಿಗಳು ಅವರು ಹೆಚ್ಚು ಜಾಸ್ತಿ ಚಿರಪರಿಚಿತ, ನಮಗಿಂತ ಜಾಸ್ತಿ ಚಿರಪರಿಚಿತರಾಗಿರ್ತಕ್ಕಂಥವ್ರು ನಮ್ಮ ನರಸಿಂಹಸ್ವಾಮಿಯವರು ಮತ್ತು ನಮ್ಮ ಮಹಾದೇವ ಸ್ವಾಮಣ್ಣವರು.
ನನಗಿಂತ ಹೆಚ್ಚು ಹಿರಿಯರಿದ್ದರು ಪಕ್ಷದಲ್ಲಿ, ಅನೇಕ ಹಿರಿಯ ನಾಯಕರುಗಳಿದ್ದರು. ಅದರಲ್ಲಿ ಇಲ್ಲಿರ್ತಕ್ಕಂಥ ಮಾದೇವಣ್ಣವರೊಬ್ಬರು ಪ್ರಬಲವಾದಂಥ ಆಕಾಂಕ್ಷಿಯಾಗಿದ್ದರು. ಆಮೇಲೆ ನನಗೆ ಕೊನೆಗಳಿಗೆ ತನಕನೂ ನನಗೆ ಆಗುತ್ತಾ ಇಲ್ವೋ ಅಂತ ಕೊನೆ ದಿವಸದಲ್ಲಿ ಹೇಳಿದೆ, ಯಾವುದೋ ಒಂದು ವಿಚಾರ ಮಾಡಿದ್ರೆ ನಿಮ್ಗಾದ್ರೂ ಸಂತೋಷ ಅಣ್ಣ, ದಯವಿಟ್ಟು ಆಗಲಿ ಅನ್ನುವಂಥ ಮಾತನ್ನ ನಾವೆಲ್ಲ ಮಾತಾಡ್ಕೊಂಡ್ವಿ ಆ ದಿವಸ. ಒಂದೆರಡು ನಿಮಿಷ ರೀ ಗುರುಗಳೇ ಅಂತ ಎಲ್ಲ ಇದ್ರೂ ಕೂಡ ನನಗೆ ಒಂದು ಪಕ್ಷ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ನನಗೊಂದು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದೆ. ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿದ್ದೀನಿ. ಮತ್ತು ಈ ಚುನಾವಣೆ ನಮಗೆ ಭಾಳ ಮಹತ್ತರವಾಗಿರ್ತಕ್ಕಂಥ ಚುನಾವಣೆ. ಅದರಲ್ಲೂ ವಿಶೇಷವಾಗಿ ನಮಗೆ ಜಾತ್ಯತೀತ ಜನತಾದಳ HD ದೇವೇಗೌಡರು ಈ ದೇಶದ ಅತ್ಯಂತ ಜನಪ್ರಿಯ ನಾಯಕರು, ಕರ್ನಾಟಕ ರಾಜ್ಯದಿಂದ ಏಕೈಕ ಪ್ರಧಾನಮಂತ್ರಿ ಆಗುವಂಥ ಅವಕಾಶವನ್ನು ಗಳಿಸ್ಕೊಂಡಿರ್ತಕ್ಕಂಥವ್ರು. ಮುಂದಕ್ಕಾಗುತ್ತೆ ಅನ್ನೋದ್ರ ಬಗ್ಗೆ ನಮಗೆ ಇನ್ನೂ ಹೇಳೋಕ್ಕಾಗಲ್ಲ. ಆದರೆ ಇವತ್ತಿನ ದಿವಸದ ತನಕನೂ ಸ್ವತಂತ್ರ ಭಾರತದಲ್ಲಿ ಪ್ರಧಾನಮಂತ್ರಿ ಆಗುವಂಥ ಒಂದು ಅತ್ಯಂತ ಒಳ್ಳೆಯ ಅವಕಾಶನ ಸಿಕ್ಕಿರುವಂಥ ಎಚ್ ಡಿ ದೇವೇಗೌಡ ಸಾಹೇಬರು ಅವ್ರ ಹತ್ರನೂ ಕೂಡ ಆಶೀರ್ವಾದ ತಗೊಂಡು ಕುಮಾರಣ್ಣವ್ರನ್ನೂ 3 ಸರಿ ನಾನು ಭೇಟಿ ಮಾಡಿದ್ದೆ. ಅವ್ರ ಆಸ್ಪತ್ರೆಗೆ ಹೋಗಿ ಹಿಂದಿನ ದಿವಸನೂ ಕೂಡ ಅವ್ರನ್ನ ಭೇಟಿ ಮಾಡಿ ಬಂದಿದ್ದೆ. ಆಮೇಲೆ ಅವರೇ ಅಷ್ಟೇ ಪ್ರೀತಿ ವಿಶ್ವಾಸದಿಂದ ಹೇಳಿದರು, ನಿನ್ಗೊಮ್ಮೆ ಅವಕಾಶ ಆಗಬೇಕು, ನಮ್ಮ ಜೊತೆಲಿದ್ದವನು ಒಂದು ಅವಕಾಶ ತಪ್ಪಿದೆ, ಈ ಅವಕಾಶ ಸದುಪಯೋಗ ಆಗಬೇಕು, ಈ ಸರಿ ನಿನ್ನ ಗೆಲ್ಲಿಸಲೇಬೇಕು ಅಂತಲೂ ಕೂಡ ಮಾತು ಹೇಳಿದ್ರು. ಬಹುಶಃ ನಿಮಗೂ ಅದೇನಾದ್ರು ಹೇಳಿದಾರೋ ಗೊತ್ತಿಲ್ಲ, ಇದೊಂದ್ಸರಿ ಬಾಲಣ್ಣನ ಹೇಗಾದ್ರೂ ಮಾಡಿ ಗೆಲ್ಸ್ಬಿಡ್ಬೇಕು ಅಂತ ನಮ್ಮಲ್ಲಿ ಇಲ್ಲಿಂದ ಹೋಗಿದ್ದಂಥವ್ರಿಗೆ ಮತ್ತಲ್ಲೂ ಸಭೆಗಳಲ್ಲಿ ಕೂಡ ಆ ಮಾತುಗಳನ್ನ ವ್ಯಕ್ತಪಡಿಸಿದ್ದಾರೆ. ಆ ಒಂದು ಪ್ರೀತಿ ವಿಶ್ವಾಸ ಕೂಡ ನನಗೆ ಬಹಳಷ್ಟು ಶಕ್ತಿಯಾಗಿ ಅದು ಬದಲಾಗಿದೆ. ನನಗೆ ಎಷ್ಟೋ ಜನ ಈಗ ಬನ್ನೂರು ಕುಮಾರ ಅದೇ ಅವರು ನಮಗೆ ನಮ್ಮಲ್ಲಿ ನಾನು ಫಸ್ಟ್ ಟೈಮ್ ಎಲೆಕ್ಷನ್ ನಿಂತಾಗ ಒಂದು ಜಾಗೀರಿ ಅಂತ ಒಂದು ಏರಿಯಾ ಇದೆ, ಅಲ್ಲಿ ಯಾರು ಕ್ಯಾನ್ವಾಸ್ಗೆ ಹೋಗಲ್ಲ. ಅವ್ರೇನು ಮಾಡಿದ್ರು, ಒಂದು 20 ವೆಹಿಕಲ್ TVS 50 ಆ ಥರ ಸಣ್ಣ ಸಣ್ಣ ಸ್ಕೂಟರ್ಗಳು ಎತ್ಕೊಂಡು ಎಲ್ಲ ರಾತ್ರಿ ಹೊತ್ತು 11:30 12 ಗಂಟೆ ಬಂದರು. ಸ್ವಾಮಿ ಓಟ್ ಕೊಡಬೇಕು ಅಂತ ನಾವು ಬಂದಿದ್ದೀವಿ, ಬನ್ನಿ ನಮ್ಮೂರಿಗೆ, ನೀವು ಓಟ್ ಕೇಳಕ್ ಬಂದಿಲ್ಲ, ನಾವು ಓಟ್ ಕೊಡಕ್ ಬಂದಿದ್ದೀವಿ, ದಯವಿಟ್ಟು ಓಟ್ ಕೊಡೋಕ್ಕೆ ಜನ ಬಂದು ಕೇಳ್ತಾರೆ ಅಂದ್ರೆ ಬನ್ನಿ ನಮ್ಮ ಊರಿಗೆ ಅಂತ ಕರ್ಕೊಂಡು ಹೋದ್ರು. ಆ ರಾತ್ರಿನಲ್ಲೇ ಹೋದೆ ಅವ್ರ ಊರಿಗೆ. ಹೋಗ್ತಿದ್ದಂಗೆ ಒಂದು 500 ಜನ ಸೇರಿಸ್ಬಿಟ್ರು ರಾತ್ರಿ ಆ ದೇವಸ್ಥಾನದ ಮುಂದೆ ಸೇರಿಸಿ, ನಿಮಗೆ ಒಂದು ವಾಗ್ದಾನ ಕೊಡ್ತೀವಿ, ನಾವೆಲ್ಲ ನಿಮಗೆ ಮತ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ, ನಾವು ಈ ಬಾರಿ ನಿಮ್ಮ ಇಂಡಿಪೆಂಡೆಂಟ್ ಆಗಿ ನಿಂತಿದ್ರು ನಿಮ್ಮನ್ನು ಬೆಂಬಲಿಸ್ತೀವಿ ಅಂತ ಇದೀವಿ, ಎಲ್ಲ ಶಕ್ತಿನೂ ತುಂಬಾ ರೆಡಿ ಇದೀವಿ.
ಕೊಡಕ್ಕೆ ಕಾಯ್ತಾ ಇದ್ದೀವಿ.
ನೀವು ಯಾಕೆ ಇನ್ನೂ ಬನ್ನೂರು ಬಂದಿಲ್ಲ, ನರಸೀಪುರದೊಳಗೆ ಯಾಕೆ ಇನ್ನೂ ನಿಮ್ಮ ಕಾರ್ಯಚಟುವಟಿಕೆಗಳು ಪ್ರಬಲವಾಗಿಲ್ಲ, ನಿಮ್ಮ ಗೆಲುವು ನರಸೀಪುರದಿಂದಲೇ ಸ್ಟಾರ್ಟ್ ಆಗ್ತದೆ, ದಯವಿಟ್ಟು ಎಲ್ಲ ಕೆಲಸನ ಬಿಟ್ಬಿಟ್ಟು ನರಸೀಪುರದಿಂದ ಸ್ಟಾರ್ಟ್ ಮಾಡಿ ಅಂತ. ಆ ಥರದ ರೀತಿಯಲ್ಲಿ ಇಡೀ ವಾತಾವರಣ ಒಂದು ಬದಲಾವಣೆ ತಗೋತಾ ಇದೆ. ಎಲ್ಲ ದೇವರುಗಳ ಮತ್ತೆ ಗುರುಗಳ ಕೃಪಾಶೀರ್ವಾದ, ಎಲ್ಲ ಹಿರಿಯರ ಆಶೀರ್ವಾದ, ಮತ್ತೆ ನಮ್ಮ ಪಕ್ಷದ ನಾಯಕರ ಆಶೀರ್ವಾದ, ಮತ್ತೆ ಎಲ್ಲ ಎರಡೂ ಪಕ್ಷಗಳ ಎಲ್ಲ ಕಾರ್ಯಕರ್ತರ ಒಂದು ಅನಿಸಿಕೆ, ಅಭಿಪ್ರಾಯ, ಒಂದು ಪ್ರೀತಿ ನನಗೆ ಈ ಥರದೊಂದು ವಾತಾವರಣನ ಸೃಷ್ಟಿ ಮಾಡಿಕೊಟ್ಟಿದೆ. ದಯಮಾಡಿ ಈ ಚುನಾವಣೆಯಲ್ಲಿ ಒಂದೊಂದು ಸಣ್ಣ ಪುಟ್ಟ ಲೋಪದೋಷಗಳಾಗ್ತವೆ, ಅದೇ ಕಾರ್ಯಕರ್ತರಿಂದ ಮತ್ತೆ ನಮ್ಮ ಪಕ್ಷದ ಕಾರ್ಯಕರ್ತರು ತಪ್ಪಾಗ ಸಣ್ಣ ಪುಟ್ಟ ಮಾತಾಡ್ಬೋದು ಎಲ್ಲೋ ಒಂದ್ ಕಡೆ, ಅಥವಾ ಜಾತ್ಯತೀತ ಜನತಾದಳದ ಕಾರ್ಯಕರ್ತರು ಎಲ್ಲೋ ಒಂದು ಸಣ್ಣ ಪುಟ್ಟ ಮಾತುಗಳು ಬರ್ಬೋದು. ಅದು ಕಾರ್ಯಕರ್ತರು ಉತ್ಸಾಹಕ್ಕೋಸ್ಕರ ಮಾತಾಡ್ತಾರೆ ಅಂತ ಯಾವ ಸಂದರ್ಭ ಬಂದರೂ ಎಲ್ಲನೂ ಕೂಡ ಅದು ಹೊಟ್ಟೆ ಒಳಗೆ ಹಾಕಿ ಜೀರ್ಣ ಮಾಡ್ಕೋಬೇಕಂತ, ಯಾವುದನ್ನು ಹೊರಗಡೆ ಬಿಡದೆ ಅದನ್ನ ಹಾಕೊಂಡು ಒಗ್ಗಟ್ಟಿನಿಂದ ಈ ಚುನಾವಣೆಯಲ್ಲಿ ಎದುರಿಸೋಕ್ಕಾಗುವಂಥ ಎಲ್ಲ ಶಕ್ತಿಯನ್ನ ನಾವು ಶ್ರೀಕಂಠೇಶ್ವರ ನಮಗೆ ನಿಮಗೆ ಎಲ್ರಿಗೂ ಕೊಡ್ತಾನೆ ಅಂತಕ್ಕಂಥ ನಂಬಿಕೆ ವಿಶ್ವಾಸ ಇದೆ. ಹಾಗಾಗಿ ಇವತ್ತು ಒಂದು ಸೌಹಾರ್ದದ ಭೇಟಿಗೋಸ್ಕರ ನಾನು ಬಂದಿದ್ದೀನಿ. ತಮ್ಮೆಲ್ಲರ ಹಿರಿಯರ ಆಶೀರ್ವಾದ, ಹಿರಿಯರ ಸಹಕಾರ ಮತ್ತು ಎಲ್ಲ ಚಿಕ್ಕವರ ಪ್ರೀತಿ ವಿಶ್ವಾಸದ ನಡುವೆ ಈ ಚುನಾವಣೆ ನಡೆಯುತ್ತೆ. ಈಗ ನಿಮ್ಮೆಲ್ಲರೂ ಗಮನಿಸ್ದಂಗೆ ಒಂದು ಚುನಾವಣೆ ಪರ್ವ ಪ್ರಾರಂಭ ಆಗಿದೆ. ಏನಂತೆ ನಾನಾ ನೀನು ಅನ್ನೋ ಥರ ಅವರು ಬೇರೆ ಥರ ಹೊರಟಿದ್ದಾರೆ. ನಮ್ಮೇಲೆ ಅಪಪ್ರಚಾರನೂ ಮಾಡ್ಬಿಟ್ಟಿದ್ದಾರೆ ಸುಮಾರು. ಈಗಾಗಲೇ ಅಪಪ್ರಚಾರ ಯಾವಾಗ ಮಾಡ್ತಾರೆ ಅಂದರೆ, ಯಾವಾಗ ಸೋಲಿನ ಭೀತಿ ಶುರು ಆಗುತ್ತೆ ಆಗ ಅಪಪ್ರಚಾರಗಳು ಪ್ರಾರಂಭ ಆಗುತ್ತೆ, ಅಲ್ಲಿ ತನಕ ಬರಲ್ಲ.
ಸಹಜ ಅದು.
ಸಹಜವಾಗಿ ಸೋಲಿನ ಭೀತಿ ಅವ್ರನ್ನ ಕಾಡ್ತಾ ಇದೆ. ಈಗಾಗಲೇ ಒಮ್ಮೆ ನನ್ನ ಹೆಸರಲ್ಲಿ ಬಾಲರಾಜ್ ಏನೋ ಶಾಮೀಲಾಗ್ಬಿಡ್ತಾನೆ, ಹಿಂದಕ್ಕೆಲ್ಲ ಹೊರ್ಟೋಗ್ಬಿಡ್ತಾನೆ, ಅವ್ನು ನಿಂತ್ಕೋಬೋದಾ ಅನ್ನೋ ಡೌಟನ್ನು ಕೂಡ ನಾನು ಸುಮಾರು ಜನ ಫೋನಲ್ಲಿ ಮಾತಾಡಿದ್ದೀನಿ. ನಾವು ಜೀವನದಲ್ಲಿ ಬದ್ಧತೆಯಿಂದ ರಾಜಕಾರಣ ಮಾಡಿರ್ತಕ್ಕಂಥವ್ರು, ಯಾವುದೇ ಆಸೆ ಆಕಾಂಕ್ಷೆ ಪಡದೆ ಎಂತೆಂಥ ಸಂದರ್ಭ ಬಂದ್ರೂ ನಾವು ಕೈ ಬಾಯಿ ಶುದ್ಧವಾಗಿ ರಾಜಕಾರಣ ಮಾಡಿರ್ತಕ್ಕಂಥವ್ರು. ಹಾಗಾಗಿ ನಾವು ಯಾವ ಇಂಥವೆಲ್ಲ ರಾಜಕಾರಣದಲ್ಲಿ ಈ ಥರದ ಸುಳ್ಳು ಸುದ್ದಿಗಳಿಗೆ ನಾವು ಯಾವತ್ತೂ ಹೆದರ್ಬೇಕಾಗೂ ಇಲ್ಲ. ಅವ್ರಿಗೆ ನಿನ್ನೆ ದಿನ ಹೇಳಿದೆ, ಮಲೆಮಹದೇಶ್ವರ ಬುದ್ಧಿ ಕೊಡಲಿ ಅವ್ರಿಗೆ ಅಂದೆ ನಾನು.
ಯಾಕೆಂದರೆ ನಾನು ಇನ್ಯಾರನ್ನೂ ನಂಬಿಲ್ಲ. ಅಲ್ಲಿ ಮಾದಪ್ಪನಿಗೆ ಅರ್ಪಣೆ ಆಗಿದೆ. ಅವ್ರು ಮಾಡಿದಂಥ ಯಾವ ಕೆಟ್ಟ ಕೆಲಸಗಳು, ಯಾವ ತೀರ್ಮಾನಗಳಿದ್ರು ದೇವ್ರಿಗೆ ಅನುಗ್ರಹ ಅದು ಇದ್ದೇ ಇದೆ ನಮಗೆ. ಅವನೇ ಎಲ್ಲ ಏನೇನು ಬೇಕೆಲ್ಲ ಹೇಳಿ ಅವ್ರಿಗೆ ಅದು ಅವನೇ ನೋಡ್ಕೋತಾನೆ ಬಿಡಿ ಅನ್ನೋ ಮಾತನ್ನ ನಾನು ನಿನ್ನೆ ಮಾದೇಶ್ವರನ ತಪ್ಪಲಲ್ಲಿದ್ದೆ, ಅಲ್ಲಿ ಇದ್ದಂಥ ಸಂದರ್ಭದಲ್ಲಿ ಹೇಳಿದೆ. ಯಾಕೆ ಈ ಮಾತು ಹೇಳ್ತೀನಿ, ಶಿಷ್ಯ ನಾನು ರಾಜಶೇಖರ ಮೂರ್ತಿಯವರು ಶುದ್ಧ ಆಸ್ತಿಯಿಂದ ರಾಜಕಾರಣ ಮಾಡಿದಂಥವ್ರು. ನಾವು ಅದೇ ಥರ ಇರಬೇಕು ಅಂತ ಬೆಳವಣಿಗೆ ಆಗುತ್ತೆ. ನಮ್ಮ ತಂದೆ ತಾಯಿಗಳು ಅಷ್ಟೇ ಪ್ರಾಮಾಣಿಕತೆಗೆ ಒಂದು ಅವಕಾಶ ಕೊಡಿಸ್ಬೇಕು ಅನ್ನೋ ಥರನೇ ಅವ್ರ ಮನಸ್ಥಿತಿ ಬದಲಾಯಿತು. ಆ ಥರ ನಡ್ಕೊಂಡವ್ನು ನಾನು. ಇವತ್ತು ಯಾವುದೋ ಒಂದು ಆಸೆಗೆ, ಯಾವುದೋ ದುಡ್ಡಿಗೆ ನಾನು ದಾಸನಾಗೋದಾದ್ರೆ ಆವತ್ತು ನನ್ನ ಪ್ರಾಣ ಹೊರಟೋಗ್ಬಿಡ್ಲಿ ಆ ಗಳಿಗೆನಲ್ಲಿ. ನಾನು ಯಾವತ್ತೂ ಅದಕ್ಕೆ ಚಿಂತೆ ಮಾಡೋನಲ್ಲ. ನಾನು ಅಂಥ ಕೆಟ್ಟ ಹೆಸರನ್ನು ತಗೊಂಡು ನಮ್ಮ ತಂದೆ ತಾಯಿಗಳಿಗೆ, ನಾನು ಕಲಿಸಿದಂಥ ಗುರುಗಳಿಗೆ ನಾನು ಯಾವತ್ತೂ ಕಳಂಕ ಮಾಡಿ ಹೋಗ್ತಕ್ಕಂಥವನಲ್ಲ. ಆ ರೀತಿಯಲ್ಲಿ ಬದುಕ್ತಾ ಇದ್ದೀನಿ. ಅದೇ ಥರ ನಾನು ಯಾರೋ ಶ್ರೀನಿವಾಸ್ ಪ್ರಸಾದ್ಗೆ ಬೈದ್ಬಿಟ್ರು ಅನ್ನೋ ಸುದ್ದಿಗಳನ್ನ ಹಬ್ಬಿಸ್ಬಿಟ್ಟಿದ್ದಾರೆ. ನನ್ನ ಜೀವನದಲ್ಲಿ ನಾವೇ ನಮ್ಮ ವಿರೋಧಿಗಳಿಗೆ ಬೈಯಲ್ಲ, ನಮ್ಮ ಜೊತೆಲಿರೋರ್ಗೆ ಯಾಕೆ ಬೈತೀವಿ ನಾವು? ನಾನು ಯಾವ್ದಾದ್ರು ಇತಿಹಾಸದೊಳಗಡೆ ಎಲ್ಲಾದರೂ ಆಗಲಿ ಇವನ್ನ ತುಚ್ಛವಾಗಿ ನನಗೆ ಬೈದವನಿಗೂ ನಾ ಬೈಯಕ್ಕೆ ಹೋಗಲ್ಲ ನಾನು. ಯಾಕೆಂದ್ರೆ ಅವನಿಗೆ ಬುದ್ಧಿ ಬರ್ತಾ ಅವ್ನು ನಾಳೆ ನನ್ನ ಜೊತೆಲೇ ಇರ್ತಾನೆ, ಅವನೇ ನಮ್ಗೆ ಸಹಾಯ ಮಾಡ್ತಾನೆ. ಆ ಥರದಲ್ಲಿ ನಮ್ಮ ನಡವಳಿಕೆನಲ್ಲಿ ಬದುಕಿರೋರು ನಾವು. ಹಾಗಾಗಿ ಶ್ರೀನಿವಾಸ್ ಪ್ರಸಾದ್ ಅವ್ರಿಗೆ ಬೈಕಂಡ ಬೈದ ಅಂತ ತಿರುಗಾಡ್ತಾ ಇದ್ದಾರೆ. ಅದಕ್ಕೂ ಕೂಡ ಸ್ಪಷ್ಟನೆ ಕೊಟ್ಟಿದ್ದೀನಿ. ನಾನು ಯಾವತ್ತೂ ಆ ಥರದ ಕೆಲಸಗಳನ್ನ ಮಾಡಿಲ್ಲ. ಅವ್ರ ಬಗ್ಗೆ ಅಪಾರವಾದಂಥ ಗೌರವ ಇಟ್ಕೊಂಡಿದ್ದೀವಿ, ಅವ್ರಿಗೆ ಅಪಾರವಾದಂಥ ಒಂದು ಗೌರವಯುತವಾಗಿ ನಾವು ಮಾತಾಡಿದ್ದೀವಿ. ನಾನು ಹೋದಂಥ ಸಂದರ್ಭದಲ್ಲಿ ಅವರು ನನ್ನ ಅಷ್ಟೇ ಪ್ರೀತಿಯಿಂದ ನಿಂಗೆ ಒಳ್ಳೇದಾಗಲಿ ಹೋಗು, ಆಲ್ the best ಅಂತ ಒಂದು ಮಾತನ್ನು ಹೇಳಿದ್ದಾರೆ. ನನ್ನ ಮತ ನಿನಗೇನೆ ಅಂತ ಅನ್ನುವಂಥ ಮಾತನ್ನು ತಿಳಿಸಿದ್ದಾರೆ. ನನಗೆ ಓಟ್ ಹಾಕೋಕ್ಕಿದೆ, ಆದರೆ ನಂದು ಮೈಸೂರಿಗೆ ಆಗುತ್ತೆ, ಒಡೆಯರ್ಗೆ ಹಾಕಬೇಕು. ನನ್ನ ಮತ ಕೊಡೋಕೆ ನಿಮ್ಗೆ ಅವಕಾಶ ಇಲ್ಲ. ನನ್ನ ಯಾರಾದರೂ ಕೇಳುವಂಥ ಸಂದರ್ಭ ಬಂದರೆ ಕಾರ್ಯಕರ್ತರಲ್ಲಿ ಒಂದು ತೀರ್ಮಾನ ಬರೋದಾದರೆ ನಾನು ಮಾತುಗಳ ಸಿಪಾಯಿಗಳಿಗೆ ನಾವು ಹೆಚ್ಚಿನ ಬೆಲೆಯನ್ನು ಕೊಡೋದು ಬೇಡ. ನೀವೆಲ್ಲ ಒಕ್ಕೊರಲಿಂದ ನಮಗೆ ಸಹಾಯ ಮಾಡ್ತಾ ಇದ್ದೀರಿ, ಮತ್ತು ಅಷ್ಟೇ ಪ್ರೀತಿಪೂರ್ವಕವಾಗಿ ಮಾಡ್ತಾ ಇದ್ದೀರಿ. ನಾವು ಹಗಲು ರಾತ್ರಿ ದುಡಿತಾ ಇದ್ದೀರಿ. ಖಂಡಿತವಾಗಿ ಈ ಚುನಾವಣೆ ಒಂದು ಸತ್ಯ ಅಸತ್ಯದ ನಡುವೆ ನಡೆಯುವಂಥ ಚುನಾವಣೆ ಥರ ಆಗಿ ಮಾರ್ಪಡ್ತಾ ಇದೆ. ಅವ್ರು ಮಾಡ್ತಕ್ಕಂಥ ಕೆಲಸ ಅವರನ್ನೇ ತಿನ್ನುತ್ತೆ. ಹಾಗಾಗಿ ನಾನು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ತಾವೆಲ್ಲ ಒಗ್ಗಟ್ಟಿನಿಂದ ಭಾರತೀಯ ಜನತಾ ಪಕ್ಷ NDA ನೇತೃತ್ವದಲ್ಲಿದೆ. NDA ಒಳಗಡೆ ಜಾತ್ಯತೀತ ಜನತಾದಳ ಸೇರಿಕೊಂಡಿದೆ. ನಮ್ಮ ಎರಡೂ ಪಕ್ಷಗಳ ಆಶ್ರಯದಲ್ಲಿ ಈ ಎರಡು ಪಕ್ಷಗಳ ಬೆಂಬಲದೊಂದಿಗೆ ನಾನು ಈ ಚುನಾವಣೆಯನ್ನು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಕಮಲದ ಗುರುತಿಗೆ ನಿಂತಿದ್ದೀನಿ. ತಾವು ದಯಮಾಡಿ ತಮ್ಮ ಎಲ್ಲ ಅಮೂಲ್ಯವಾದ ಮತವನ್ನು ಕೊಡಿಸೋದ್ರ ಮುಖಾಂತರ, ಕೊಡೋದ್ರ ಮುಖಾಂತರ ಮತ್ತು ಇದನ್ನೆಲ್ಲ ಹೆಚ್ಚಿನ ಜನಕ್ಕೆ ಪ್ರಚಾರದ ಮೂಲಕ ನಮಗೆ ಹೆಚ್ಚಿನ ಮತಗಳನ್ನು ಗಳಿಕೆ ಮಾಡೋದ್ರ ಮುಖಾಂತರ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಿ ನಾನು ಮಾತು ಮುಗಿಸ್ತೀನಿ.
ತಪ್ಪಾಗುತ್ತೆ ಅಂತೇಳಿ ಇವರು ಸಮಯನ ಜಾಸ್ತಿ ಕೊಡಬೇಕಾಗಿತ್ತು ನನಗೆ. ಈಗಾಗಲೇ ನಮ್ಮ ತಾಲೂಕು ಅಧ್ಯಕ್ಷ ಹೇಳ್ದಂಗೆ ಒಂದಿನ ಮುಂಚಿತವಾಗಿ ತಿಳಿಸಿದ್ರೆ ಒಂದು ಯಾವ್ದಾರ ಒಂದು ಜಾಗದಲ್ಲಿ ಚೌಟ್ರಿಲ ಯಾವ್ದಾರ ಕರೆದು ನಮ್ಮ ಮುಖಂಡರುಗಳೆಲ್ಲಾನು ಕೂಡ ಕೇಳೋದು ಅವಕಾಶ ಮಾಡ್ಕೊಡ್ಬೋದಾಯ್ತು. ಆದರೆ ಇದು ಅನಿವಾರ್ಯವಾದ್ರಿಂದ ಈಗ ಕೆಲವೇ ಮಂದಿ ಈಗ ಬರೋಕ್ಕೆ ಸಾಧ್ಯ ಆಗಿದೆ. ಆದರೆ ಇನ್ನು ಮುಂದಿನ ದಿನಗಳಲ್ಲಿ ಈಗಾಗಲೇ ಅವರು ಪ್ರಸ್ತಾಪ ಮಾಡಿದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲಿ ದಿನಾಂಕವನ್ನು ಗೊತ್ತುಪಡಿಸಿದರೆ ನಮ್ಮ ತಾಲೂಕಿನ ಎಲ್ಲ ಮುಖಂಡರುಗಳನ್ನ ಕರೆಸಿ ಅವರ ಮುಂದೆ ಒಂದು ಭಾಷಣವನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಡೋಣ. ಮೊಟ್ಟ ಮೊದಲನೇದಾಗಿ ಈಗಾಗಲೇ ಸಾಕಷ್ಟು ವಿಷಯಗಳನ್ನ ಅವರು ತಮ್ಮ ಮುಂದಿಟ್ಟಿದ್ದಾರೆ. ಈಗ ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಜಾತ್ಯತೀತ ಜನತಾದಳ ಮತ್ತು ಬಿಯಿಂದ ಇವತ್ತಿನ ದಿನ ಈ ಅಭ್ಯರ್ಥಿ ಬಂದಿರೋದ್ರಿಂದ ನಾವು ನಿಜವಾಗ್ಲೂ ನಮ್ಮ ಮನಸ್ಪೂರ್ವಕವಾಗಿ ಇವತ್ತಿನ ದಿನ ಈ ಅಭ್ಯರ್ಥಿಯನ್ನ ಗೆಲ್ಲಿಸಿದ್ರೆ, ಮೈಸೂರು ಮತ್ತು ಚಾಮರಾಜನಗರ ಎರಡೂ ಕೂಡ ಗೆಲ್ಲಿಸಿದ್ರೆ ಕುಮಾರಣ್ಣ ಮಂಡ್ಯದಲ್ಲಿ 4 ಲಕ್ಷ ಹತ್ರದಲ್ಲಿ ಇವ್ರಿಗೂ ಗೆಲ್ಲೋದ್ರಲ್ಲಿ ಯಾವ ಅಭ್ಯಂತರ ಇಲ್ಲ. ಆದ್ರಿಂದ ಅವರು ಮುಂದೆ ಕೂಡ ಏನು NDA ನಮ್ಮ ಇದು ಸರ್ಕಾರ ಕೇಂದ್ರದಲ್ಲಿ ಬರ್ತದೋ ಆಗ ಅವರು ಅಲ್ಲಿ ಮುಖ್ಯ ಮಂತ್ರಿಗಳಾಗೋದ್ರಲ್ಲೂ ಯಾವ ಸಂಶಯ ಇಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕೆಂದರೆ ಕುಮಾರಣ್ಣಂಗೆ ಒಂದು ಅವಕಾಶ ಇದೆ, ಆದ್ದರಿಂದ ಅವ್ರ ಕೈ ಬಲಪಡಿಸ್ಬೇಕಾದ್ದು ನಮ್ಮ ಕರ್ತವ್ಯ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಕರ್ನಾಟಕದಲ್ಲಿ BJP ಪಕ್ಷದ ಒಂದು ಅಭ್ಯರ್ಥಿಗಳು ಗೆಲ್ಲೋ ಮುಖಾಂತರ ನಮ್ಮ ಕುಮಾರಣ್ಣವ್ರಿಗೆ ಹಾಗೂ ದೇವೇಗೌಡರಿಗೆ ಒಂದು ಕೀರ್ತಿಯನ್ನು ತರೋದ್ರ ಮುಖಾಂತರ ತಾವೆಲ್ಲ ಕೈ ಜೋಡಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ದಿನಗಳಲ್ಲಿ ಕೂಡ ನಾವು ಹೆಚ್ಚಿನ ಜನ ಎಲ್ಲರೂ ಕೂಡ ನೀವೆಲ್ಲ ಒಬ್ಬೊಬ್ಬರು ಕೂಡ ನಮ್ಮ ಮನಸ್ಸನ್ನು ಪೂರ್ಣ ತಾವು ಇದ್ರಲ್ಲಿ ತೊಡಗಿಸ್ಕೊಳ್ಬೇಕು. ಮತ್ತು ನಮಗೆ ಬೇಕಾದವರು, ಗೊತ್ತಿರೋರು, ಪರಿಚಯಸ್ಥರು, ಸಂಬಂಧಿಕರನ್ನ ಎಲ್ಲರೂ ಕೂಡ ತಿಳಿಸಿ ತಾವೆಲ್ಲ ಬಂದಿದ್ದೀರಾ. ಕೆಲವರೇ ಮಂದಿ ಬಂದಿದ್ದಾರೆ, ಆದರೆ ಇನ್ನೂ ನೂರಾರು ಜನ ಬರಬೇಕಾಗಿತ್ತು. ಆದರೆ ಸಮಯ ಅಭಾವದಿಂದ ಈ ಥರ ಆಗಿದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಅವಕಾಶ ಮಾಡಿಕೊಟ್ರೆ ಎಲ್ಲರನ್ನೂ ಕರೆಸಿ ಆ ಒಂದು ಸಭೆಯನ್ನು ಯಶಸ್ವಿಯಾಗಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಗತ ಮಾಡೋದಕ್ಕೆ ತಾವೆಲ್ಲ ಸಹಕರಿಸಬೇಕು. ಯಾಕೆಂದರೆ ಒಬ್ಬರಿಂದ ಸಾಧ್ಯ ಅಲ್ಲ, ತಾಲೂಕು ಅಧ್ಯಕ್ಷ ಆಗಿರ್ಬೋದು, ಜಿಲ್ಲಾಧ್ಯಕ್ಷ ಆಗಿರ್ಬೋದು, ಎಲ್ಲರೂ ಕೂಡ ಸೇರಿ ಎಲ್ಲರೂ ಕೂಡ ಇದಕ್ಕೆ ಸಹಮತ ವ್ಯಕ್ತಪಡಿಸಿದ್ರೆ ಮತ್ತು ಕಾರ್ಯೋನ್ಮುಖರಾದರೆ ಮಾತ್ರ ನಾವು ಹೆಚ್ಚಿನ ಮತಗಳನ್ನ ಗಳಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ತಾವೆಲ್ಲ ಮನಸ್ಸು ತೊಡಗಿಸ್ಕೊಳ್ಬೇಕು. ಆದ್ರಿಂದ ತಾವೆಲ್ಲ ಕುಮಾರಣ್ಣ ದೇವೇಗೌಡರು ಬಲಪಡಿಸಬೇಕು, ಜಾತ್ಯತೀತ ಜನತಾ ದಳವನ್ನು ಕರ್ನಾಟಕದಲ್ಲಿ ಒಂದು ಪ್ರಾದೇಶಿಕ ಪಕ್ಷವನ್ನು ಉಳಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಒಂದೆರಡು ಮಾತಾಡೋ ಅವಕಾಶ ಕೊಟ್ಟಕ್ಕೆ ಒಂದ್ಸಿ ಎರಡು ಮಾತು ಮುಗಿಸ್ತೇನೆ. Thank you. All the best.